ಎರಡನೇ ಗರ್ಭಗುಡಿ ಇದೆಯಲ್ಲ ಹೊರಗಡೆ ಭಾಗದಲ್ಲಿ, ನಮ್ಮ ತ್ರಿಕೂಟಾಚಲದ ಹೊರಗಡೆ ಬಂದಾಗ ಇನ್ನೊಂದು ಗರ್ಭಗುಡಿ ಇದೆ ಅಂತ ಹೇಳಿದ್ನಲ್ಲ, ಆ ಗರ್ಭಗುಡಿಯ ಹೊರಗಡೆ ಭಿತ್ತಿ ಮೇಲೆ ಪಂಚತಂತ್ರಗಳು, ಮೈಥಿಲ ಶಿಲ್ಪಗಳನ್ನೆಲ್ಲ ಇದೆ ಅಂತ ಹೇಳ್ದಲ್ಲ, ಅದೇ ಇದರೊಳಗೆ ಸಾಲಲ್ಲಿ ನಮ್ಮ ರಾಮಾಯಣದ ಬಗ್ಗೆ ಹೇಳ್ತಕ್ಕಂಥ ಒಂದು ಕಥೆಯನ್ನು ನೀವಿಲ್ಲಿ ಗಮನಿಸ್ಬೋದು. ವಾಲಿ ಸುಗ್ರೀವನ ಇದಕ್ಕೆ ರಾಮ ಸೀತೆಯನ್ನು ಕಳೆದುಕೊಂಡಾಗ ಸುಗ್ರೀವನಿಗೆ ಸಹಾಯ ಮಾಡ್ತೀನಿ ಅಂದಾಗ ಸುಗ್ರೀವ ಹೇಳ್ತಾನೆ, ವಾಲಿ ತುಂಬ ಶಕ್ತಿಶಾಲಿ, ಅವನ್ನ ಸಾಯ್ಸೋಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ. ಇಲ್ಲ ನಾನು ಮಾಡ್ತೀನಿ ಅಂದರೆ ಅವನಿಗೆ ಮೊದಲು ಪರೀಕ್ಷೆ ಕೊಡ್ತಾನೆ. ಆ 7 ಮರಗಳಿಂದ ನೀನು ಬಾಣವನ್ನು ತೂರಿಸಿದಾದರೆ ನೀನು ಶಕ್ತಿಶಾಲಿ ಅಂತ ನನಗೆ ಗೊತ್ತಾಗುತ್ತೆ ಅಂಥೇಳಿ ಅಲ್ಲಿ ರಾಮ ಬಿಲ್ಲನ್ನು ಹೂಡಿ 7 ಮರಗಳನ್ನು ತುಂಡರಿಸ್ತಾನೆ. ಆವಾಗ ಮತ್ತೆ ವಾಲಿಗೆ ಹೋಗಿ ಸುಗ್ರೀವ ಕರಿತಾನೆ, ಬಾ ನನ್ನ ಜೊತೆಗೆ ಯುದ್ಧ ಮಾಡ್ಬಾ ಅಂತೇಳಿ. ಆ ಯುದ್ಧದಲ್ಲಿ ರಾಮ ಬಾಣ ಹೂಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಆವಾಗ ಹೇಳ್ತಾನೆ, ನೋಡು ನೀವಿಬ್ಬರು ಒಂದೇ ಥರ ಇದ್ದೀರಾ, ನನಗೆ ಗೊತ್ತಾಗಲಿಲ್ಲ ವಾಲಿ ಯಾರು ಸುಗ್ರೀವ ಯಾರು ಅಂತ, ಹಂಗಾಗಿ ನಾನು ಇದು ಮಾಡಿದೆ ಅಂತೇಳಿ. ಮತ್ತು ಎರಡನೇ ಬಾರಿ ಕರೆಯೋಕ್ಕೆ ಹೋಗಬೇಕಾದ್ರೆ ಅವನಿಗೆ ಒಂದು ಹಾರವನ್ನು ಹಾಕಿ, ಹೂವಿನ ಹಾರವನ್ನು ಹಾಕಿ ಕಳಿಸಿದಾಗ ಆ ಯುದ್ಧ ನಡೆಯುತ್ತೆ. ವಾಲಿ ತುಂಬ ಬಲಿಷ್ಠವಾಗಿರ್ತಕ್ಕಂಥ, ರಾವಣನನ್ನೇ ಸೋಲಿಸಿರ್ತಕ್ಕಂಥ ವಾಲಿ ಸುಗ್ರೀವನಿಗೆ ತುಂಬಾ ಇದು ಮಾಡ್ತಾನೆ. ಆವಾಗ ಮರೆಯಲ್ಲಿ ನಿಂತ್ಕೊಂಡು ರಾಮ ಬಿಲ್ಲನ್ನು ಹೊಡಿತಾನೆ. ಆ ಬಿಲ್ಲು ಅವನ ಬೆನ್ನಿನಿಂದ ಹೊಟ್ಟೆಗೆ ಬರ್ತಕ್ಕಂಥದ್ದನ್ನು ನೀವು ಇಲ್ಲಿ ಸ್ಪಷ್ಟವಾಗಿ ಕಾಣ್ಬೋದು. ಅವಾಗ ಹೇಳ್ತಾನೆ ವಾಲಿ, ನೀನು ಯಾಕೆ ಬೆನ್ನ ಮೂಲಕ, ಬೆನ್ನಲ್ಲಿ ಹಿಂದಿಂದ ನನ್ನ ಯಾಕೆ ಸಾಯಿಸಿದೆ ಅಂತ ಕೇಳ್ತಕ್ಕಂಥ ಈ ಒಂದು ಅದ್ಭುತವಾಗಿರ್ತಕ್ಕಂಥ ರಾಮಾಯಣದ ಕಥೆಯನ್ನು ಹೊಂದಿರತಕ್ಕಂಥ ಈ ಶಿಲ್ಪ ಎಲ್ಲರಿಗೂ ರಾಮಾಯಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀಡ್ಕೊಡ್ತಕ್ಕಂಥ ಈ ಶಿಲ್ಪಗಳು. ನಾವು ಒಂದು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಇತಿಹಾಸವನ್ನು, ನಮ್ಮ ಪೌರಾಣಿಕತೆಯನ್ನು, ನಮ್ಮ ಬೇರೆ ಬೇರೆ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಕೂಡ ಗಮನಿಸ್ಬೋದು. ಹಾಗೆಯೇ ಇಲ್ಲಿ ಒಂದು ಬೇಟೆಗೆ ಹೊರಟಿರ್ತಕ್ಕಂಥ ಒಂದು ದೃಶ್ಯ ಇದೆ. ಬೇಟೆಗೆ ಹೊರಟಾಗ ಆನೆ ಕುದುರೆ ಮೇಲೆ ಹೋಗ್ತಕ್ಕಂಥದ್ದು. ಆ ಸೈನಿಕರ ಕೈ ಕೆಳಗಡೆ ನಾಯಿ ಇದೆ ನೋಡಿ, ಬೇಟೆ ನಾಯಿ ಇದೆ. ಆ ನಾಯಿ ಆಮೇಲೆ ಹೆಣ್ಮಕ್ಳು ಕೂಡ ಇದಕ್ಕೂ ಹೋದಂಗೆ ಕೆತ್ತಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಬೇಟೆ ಇರ್ಬೋದು ಅಥವಾ ಯಾವುದಾದ್ರೂ ಯುದ್ಧಕ್ಕೆ ಹೋಗಿರ್ತಕ್ಕಂಥದ್ದು ಇರ್ಬೋದು. ಮುಂದೆ ವಾದ್ಯಗಳನ್ನು ನುಡಿಸ್ತಕ್ಕಂಥ ಜನ ಇದ್ದಾರೆ. ಹಾಗೆಯೇ ಆ ಹೆಣ್ಮಗಳು, ಕೂತ್ಕೊಂಡಿರೋ ಹೆಣ್ಮಗಳು ಕನ್ನಡಿಯಲ್ಲಿ ತನ್ನ ಸೌಂದರ್ಯವನ್ನು ಪ್ರಶಂಸನೆ ಮಾಡ್ಕೊಳ್ತಾ ಇರೋ ಥರ ಅನಿಸುತ್ತೆ. ಅದ್ರ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ಸೇವಕಿಯ ಕೈಯಲ್ಲಿ ಒಂದು ಮಗು ಕೂಡ ಇದೆ. ಅಂದರೆ ಮಗು ಕೂಡ ಅವರು ಸೇವೆ ಮಾಡ್ತಕ್ಕಂಥ ಹೆಣ್ಮಕ್ಳು, ದಾಸಿಯರು ಮಗು ಇದ್ರೂ ಕೂಡ ಅದನ್ನ ಎತ್ಕೊಂಡ್ಬಂದು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಕೂಡ ಇಲ್ಲಿ ಸ್ಪಷ್ಟವಾಗಿ ಕೆತ್ತಿರುತ್ತೆ. ಆನೆಯ ಮೇಲೆ, ಕುದುರೆಯ ಮೇಲೆ ಮತ್ತು ಬೇಟೆ ನಾಯಿಗಳನ್ನು ಹಿಡ್ಕೊಂಡು ಹೋಗಿರ್ತಕ್ಕಂಥ ಇದು ಕೂಡ ಅಪೂರ್ವವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ಇದು. ಇಲ್ಲಿ ಮರದ ಕೆಳಗಡೆ ಯಾರೋ ಮಲ್ಕೊಂಡಿರೋದು ಅಥವಾ ಸತ್ತೋಗಿರೋದು ಅದು ಅಂಥ ಸ್ಪಷ್ಟತೆ ನಮಗೆ ಕಂಡು ಬರೋದಿಲ್ಲ.